ಹೆದರ್ಕೋಬೇಡ, ಮಮ್ಮಿ ಮಾಡಿಸ್ಕೊಡ್ತಾರೆ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ, ನೀನು ಹುಷಾರು ತಗೋ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಇದು ಮಾಡ್ತಾರೆ.
ಅಯ್ಯೋ ಸುದ್ದಿ, ನಿನಗೊಂದು ಮಾತೆಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳು ಸುದ್ದಿ. ನಾವು ಶಕ್ತಿ ಮೀರಿ ಅವನು ಮೈಮೇಲೆ ಎತ್ತರಿಸ್ಬಿಟ್ಟು ಹೆಂಗಾರ ಮಾಡ್ಬಿಡ್ತಿದ್ವಿ. ನನಗೆ ಬ್ಯಾಗ್ ಹೊಡೆದ್ಬಿಟ್ಟು ಇವನು ಆ ಕಡೆ ಇನ್ನೊಂದು ಏನಂದರೆ ಗಾಬರಿಗೆ ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ. ತೋರಿಸಿದ್ದೀನಿ. ಮತ್ತು ಅವ್ರದ್ದು ಬ್ಯಾಗು, ಅವ್ರು ತಂದಿರೋ ವೆಪನ್ ಬ್ಯಾಗ್ಗಳು, ಆ ಬ್ಯಾಗು ಏನಾಗುತ್ತೆ ಎಲ್ಲ ತೆಗ್ದು ಹಾಕ್ಬಿಟ್ಟಿದ್ದೀವಿ. ಅದನ್ನು ತೆಗ್ದಾಕ ಇದ್ದೀವಿ ಪೊಲೀಸವರು ಅಂತ ಹೇಳೋರು. ಎಲ್ಲರಲ್ಲಿ ಮೊಬೈಲ್ ಐತೆ ಅವ್ರದ್ದು, ಮೊಬೈಲಲ್ಲೆಲ್ಲ ಟ್ರ್ಯಾಕ್ ಮಾಡ್ತೀವಿ ನಾವು. ಹಾಂ, ಇದು ಇರ್ತೀವಿ ಎಲ್ಲ ಐಡಲ್ಲಿ ಕಳ್ಸಿ, ಐಡಲ್ ಅವರೆಲ್ಲ ಕಳಿಸಿದ್ದೀವಿ ಈ ಥರ ಆಗೈತೆ.
ನಾಯಿ ಓಡಿಸ್ತಿದ್ದಾನೆ.
ಮಧ್ಯರಾತ್ರಿ ಒಂದು ಇಪ್ಪತ್ತರಲ್ಲಿ ಅವ್ರು ಬಂದವ್ರೆ, ಒಂದು ಇಪ್ಪತ್ತೊಂದರಲ್ಲಿ ಒಂದು ಇಪ್ಪತ್ತೊಂದರಲ್ಲಿ ಅವ್ರು ಬಂದವ್ರೆ, ಒಂದೂವರೆಯಲ್ಲಿ ನಾವು ಬಂದಿದ್ದೀವಿ.
ಬಡ್ಡಿ ಮಗ ನಮ್ಮನೆ ಹತ್ರ ನೋಡಿದ್ದಾನೆ. ಈ ಕಡೆ ಬಂದು
ಹಾಂ, ಆಯ್ತು ಆಯ್ತು ಆಯ್ತು. ಎಫ್ I R ಎಲ್ಲ ಐತೆ, ಸಿ ಸಿ ಕ್ಯಾಮ್ರಾ. ಹಾಂ, ಹೊರ್ಟೋಯ್ತು ಸರ್. ಎಫ್ I R ಎಲ್ಲ ಐತೆ. ಅವ್ರು ಅವ್ರ ಸುಳೆ ಮಕ್ಕಳು ಫೋಟೋ ಎಲ್ಲ ಐತೆ. ಪೊಲೀಸವ್ರಿಗೂ ಕೊಟ್ಟಿದ್ದೀವಿ, ಈಗ ಕಮಿಷನರು ಕೊಡೋಕೆ ಹೋಗ್ತಾ ಇದ್ದೀವಿ. ಕಮಿಷನರು, ಡಿ ಸಿ, ಇವತ್ತು ಸಿ ಎಮ್ ಬರ್ತಾವ್ರೆ Mysore ಗೆ. ಇಲ್ಲೊಬ್ಬರು ಮುಗಿಸ್ಬಿಡು. ಪೊಲೀಸರು ಮತ್ತು ಇವರು ಎಲ್ಲದು ಸಿ ಸಿ ಕ್ಯಾಮ್ರಾ ಎಲ್ಲ ಐತೆ. ಅಯ್ಯೋ, ಯಾವ್ದು ಸ್ಪಾನ್ಸರ್ ಸರ್, ನಿನ್ನೆ ನೈಟಿಂದ ನನಗೆ ನಿದ್ದೆನೇ ಮಾಡಿಲ್ಲ. ಎಷ್ಟು ಇದಾಗೈತೆ ಗೊತ್ತಾ? ಅವ್ರನ್ನ ಎಕ್ಕಸ್ಕೊಂಡು ಹೋಗಿ ಮಮ್ಮಿ ಬಾಯಿ ಬರ್ಕೊಂಡು ಮಕ್ಕಳು ಪೊಲೀಸರು ಹಂಗೆ ಅಂದರು, ನೀವು ಎಕ್ಕಸ್ಕೊಳ್ಳಿ ಸರ್, ನಾನು ನಿಮಗೆಲ್ಲ ಕೊಡ್ತೀನಿ ತೆಗೆದು. ಅಂದರೆ ನೀವು ಹೇಳಿರಲ್ಲ, ಬಟ್ ಹ್ಞೂ ಹ್ಞೂ ಎತ್ತಿಸ್ಕೊಂಡು ಹೋದ್ರು. ಅದು ಬಂದು ಇದು ಸಿ ಸಿ ಕ್ಯಾಮ್ರಾದಲ್ಲಿ ಐತಲ್ಲ, ಮೊಬೈಲಲ್ಲಿ.
ಇವನು ಯಾರಾದ್ರು ಪೂಜೆ ಮಾಡ್ತಿದ್ದಾನೆ.
ಮೊಬೈಲಲ್ಲಿ ಸಿ ಸಿ ಕ್ಯಾಮ್ರಾ ಅಲ್ಲೂ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲೂ ನೋಡೋಕೆ.
ನಿಂಬೆಹಣ್ಣನ್ನು ಎರಡು ಕಡೆ ಸೀಳಿ ಒಳ್ಳೇದು ಮಾಡಪ್ಪ ಅಂತ. ಥೂ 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 ಥೂ. ನಮಸ್ಕಾರ ಮಾಡಿ ಬೀಗ ಹೊಡಿಯೋದು. ಇವಾಗ ಈ ಕಡೆ ಸಿ ಸಿ ಟಿ ವಿ ಹೊಡಿತಾನೆ.
ಯತೀಶ್, ಇದು ಹೋದ ವರ್ಷದ್ದು, ಈ ವರ್ಷದ್ದು ಕಳಿಸಿ.
ಓ, ಈ ಕಡೆ ಇರೋದು ಗೊತ್ತಿಲ್ಲ ಅವನಿಗೆ.
ಮಮ್ಮಿ. ಬಂದೆ.
ಹ್ಞೂ ಒಂಚೂರು ಪೋಸ್ ಮಾಡಿ ಅದನ್ನ. ಪೋಸ್ ಆಗಲ್ವಾ? ಒಂಚೂರು ಹಿಂದೆ ಮಾಡಿ ಪೋಸ್ ಮಾಡಿ.
C C camera visual ಇದೆ. ಆಯ್ತು.
ಸರ್ ನಮಸ್ತೆ.
ಹ್ಞೂ
ರಾತ್ರಿ ಒಂದು ಒಂದು ಕಾಲು ಟೈಮಲ್ಲಿ ಇದು ಐಶ್ವರ್ಯ ಬಡಾವಣೆ ಅಂತೇಳಿ M C R T C ಹಿಂದ್ಗಡೆ ಇರೋದು.
ಹ್ಞೂ ಹ್ಞೂ
ಫಸ್ಟ್ ಕ್ರಾಸಲ್ಲಿ ಈ ಕಳ್ಳರು ಮೂರು ಜನ ಯಾರೋ ಮಾಡಿದ್ದಾರೆ, ಕಳ್ತನ ಮಾಡಿ ಹೋಗಿದ್ದಾರೆ. ಅದು ಹೇಗಾಗಿದೆ ಅಂತಂದರೆ ಬೆಳಿಗ್ಗೆ ಮ ಅವರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದ್ದು ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಬಟ್ ರಾತ್ರಿ ಒಂದು ಗಂಟೆಗೆ ಈ ಮನೆಯವ್ರು ಬಂದಿದ್ದಾರೆ. ಇವರು ಗೇಟ್ಲೆಲ್ಲ ಬೀಗ ಎಲ್ಲ ಹಾಕೊಂಡು ಹೋಗಿ ರಾತ್ರಿ ಒಂದು ಗಂಟೆಗೆ ಬಂದು ಬಂದ ತಕ್ಷಣ ಬಂದು ನೋಡಿದ್ದಾರೆ. ಬಂದು ನೋಡಿದ್ರೆ ಮೇನ್ ಗೇಟು ಸ್ಟೀಲ್ ಡೋರೆಲ್ಲ ಈ ಸೆಕ್ಯೂರಿಟಿ ಡೋರು ಓಪನ್ ಆಗಿರೋದು ನೋಡಿ ಗಾಬರಿ ಆಗಿದ್ದಾರೆ. ಆ ತಕ್ಷಣ ಅವನು ಗಾಡಿ ನಿಲ್ಲಿಸಿ ಒಳಗಡೆ ಬರಬೇಕಾದ್ರೆ ಒಳಗಡೆಯಿಂದ ಮೂರು ಜನ ಗೊತ್ತಾಗಿ ಅವ್ರಿಗೇನೋ ಬಂದಿದ್ದಾರೆ ಕಳ್ಳರು ಮೂರು ಜನ.
ಹ್ಞೂ ಹ್ಞೂ
ಅವರು ಈ ಒಂದು ಮಾಸ್ಕ್ ಕೂಡ ಹಾಕಿರಲಿಲ್ಲ.
ಅಷ್ಟೊತ್ತಿಗೆ ಇವರು ಈ ಮನೆಯವರು ಕಿರ್ಚ್ಕೊಂಡ್ರಲ್ಲ ಜೋರಾಗಿ ಅಂತ ನಾವೆಲ್ಲ ಓಡ್ ಬಂದು ನೋಡ್ತಿದ್ದೀವಿ. ಅಷ್ಟೊತ್ತಿಗೆ ಅವನು ಆ ಹುಡುಗ ಮನೆಯವರು ಓನರು ಓಡಿಸ್ಕೊಂಡು ಹೋಗಿದ್ದಾರೆ ಅವ್ರನ್ನ.
ಹ್ಞೂ
ಅದೆಲ್ಲ ಗೊತ್ತಾಗಿದೆ, ಬಟ್ ಏನಂತ ಗೊತ್ತಾಗ್ತಿಲ್ಲ. ಈ ಈಗೊಂದು ಕಳೆದ ವಾರ ಒಂದು ವಾರದ ಹಿಂದೆನೂ ಕೂಡ ಇಲ್ಲಿ ಕಳ್ತನ ಆಗಿದೆ ಇದೇ ಬೀದಿನಲ್ಲಿ, ಲಾಸ್ಟ್ ಮನೆಯಲ್ಲಿ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾವು ಇದನ್ನ ಬಗ್ಗೆ ಅವರು ಅವರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಞೂ
ನಮ್ಮ ರಿಕ್ವೆಸ್ಟ್ ಇಷ್ಟೇ, ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಈಗಲಾದರೂ ಸ್ವಲ್ಪ ಬೀಟ್ಗಳನ್ನ ಜಾಸ್ತಿ ಮಾಡಿ ಈ ಜನಗಳಿಗೆ. ನಾವೆಲ್ಲ ಸೆಕ್ಯೂರಿಟಿ ತಗೊಂಡಿದ್ರು ಕೂಡ ಪೊಲೀಸ್ನವ್ರು ತಗೊಂಡಷ್ಟು ಪ್ರಭಾವಶಾಲಿಯಾಗಿ ಇರೋದಿಲ್ಲ. ನಾವು ಕೂಡ ರಾತ್ರಿ ಒಂದು ಗಂಟೆವರೆಗೆಲ್ಲ ಎಚ್ಚರ ಇರ್ತೀವಿ.
ಅಲ್ಲ, ಈ ಹಿಂದೆ ಎರಡು ಮೂರು ಸಲ ಆಗಿದ್ರು ಕೂಡ ನೀವು ಮನವಿ ಕೊಟ್ಟರು ಪೊಲೀಸರು ಗಸ್ತು ಜಾಸ್ತಿ ಮಾಡಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ.
ಹೌದು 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 ನಾವು ಅದು ಗಸ್ತು ಮಾಡಿದಾರಂತೆ ಪಾಪ ಅವರು ಮಾಡಿದಾರೋ ಗೊತ್ತಿಲ್ಲ, ನಮಗೂ ಅರ್ಥ ಆಗ್ತಾ ಇಲ್ಲ. ನಾವು ಯಾಕಂದ್ರೆ ನೈಟ್ ಅಲ್ವಾ,
ಯಾಕಂದ್ರೆ ಪದೇ ಪದೇ ಇದೇ ಏರಿಯಾದಲ್ಲಿ ಆಗ್ತಿರೋದ್ರಿಂದ.
ಅದು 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 ಇದೇ ಕ್ರಾಸಲ್ಲಿ ಆಗಿದೆ. ಎರಡು ಮೂರು ಸಾರಿ ನಾಲ್ಕನೇ ಸರಿ ಆಗಿರೋದು ಈ ಸರಿ ಕಳ್ತನ.
ಹ್ಞೂ ಹ್ಞೂ
ಹಾಗಾಗಿ ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ನಮ್ಮದೊಂದು ರಿಕ್ವೆಸ್ಟು, ಎಚ್ಚರ ಎಚ್ಚರ ವಹಿಸಿ, ಹೆಚ್ಚಿನ ಹೆಚ್ಚಿಗೆ ನಿಗಾ ವಹಿಸಿ ದಯಮಾಡಿ ಇಲ್ಲಿ ಎಲ್ಲರಿಗೂ ರಕ್ಷಣೆ ಕೊಡಬೇಕು. ಯಾಕಂದರೆ ನಾವು ಸಾರ್ವಜನಿಕರು ಏನು ವೆಪನ್ಸ್ ಇರಲ್ಲ, ಏನಿರಲ್ಲ, ನಮ್ಮ ಮೇಲೆ ಏನಾದ್ರು ಅಟ್ಯಾಕ್ ಆದಾಗ ಯಾವ ಜೀವಹಾನಿ ಆಗೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಸಂಬಂಧಪಟ್ಟವರೆಲ್ಲರೂ ಕೂಡ ದಯಮಾಡಿ ಇದಕ್ಕೆ ಪತ್ತೆ ಹಚ್ಚಿ ಇವ್ರು ಯಾರು ಮಾಡಿದ್ದಾರೆ ಅದನ್ನು ದಯಮಾಡಿ ಈ ಜನಗಳಿಗೆ ಸ್ವಲ್ಪ ನೆಮ್ಮದಿ ಕೊಡೋದಕ್ಕೆ ಪ್ರಯತ್ನ ಪಡಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ಯತೀಶ್ ಕುಮಾರ್ ಅಂತ. ನಾವು ಇಲ್ಲಿ ಜೆ ಪಿ ನಗರ ಇದು ರಿಂಗ್ ರೋಡ್ ಹತ್ರ ಇದ್ದಿದ್ವಿ ಸರ್, ಕೊಪ್ಪಲೂರು. ಇದರಲ್ಲಿ ನಾಲ್ಕು ವರ್ಷದಿಂದ ಇಲ್ಲೇ ಮನೇಲಿ ವಾಸವಾಗಿದ್ವಿ ಸರ್. ನಿನ್ನೆ ನಾವು ದೇವ್ರದ್ದು ಪೂಜೆಗೆ ಅಂತ ನೆಲಮಂಗಲದ ಹತ್ರ ಇರೋ ಮಧುರೆ ದೇವಸ್ಥಾನಕ್ಕೆ ಹೋಗಿದ್ವಿ ಸರ್. ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ನಾನು ನಮ್ಮಮ್ಮ ಹೊರಟ್ವಿ. ಸೊ ಬರೋದು ರಾತ್ರಿ ಒಂದೂವರೆ ಆಗಿತ್ತು ಸರ್. ಒಂದೂವರೆ ರಾತ್ರಿ ಬಂದಾಗ ಯಾರೋ ಮನೆ ಬಾಗಿಲು ಓಪನ್ ಆಗಿತ್ತು ಸರ್. ಯಾರೋ ಮನೆ ಬಾಗಿಲಿದ್ದು ಓಪನ್ ಮಾಡಿದಾರಲ್ಲ ಅಂತ ನಾನು ನಮ್ಮಮ್ಮ ಗಾಬರಿಲಿದ್ವಿ. ನಮ್ಮಮ್ಮ ಸ್ವಲ್ಪ ಗಾಬರಿಲಿ ಕೂಕೊಂಡ್ರು. ಸೊ ಕೂಕೊಂಡಿದ್ದ ತಕ್ಷಣ ನಮ್ಮ ಮನೆಯಿಂದ ಮೂರು ಜನ ಓಡಿ ಬಂದರು ಸರ್. ಓಡಿ ಬಂದಿದ್ದ ತಕ್ಷಣ ನಾವು ಏನು ಅಂತ ಇದಕ್ಕೂ ಅಂತ ಹೋದ್ವಿ. ಸೊ ಒಬ್ಬರು ಬಂದು ಕೈಯಲ್ಲಿ ವೆಪನ್ಗಳಿತ್ತು ಸರ್, ಮೂರು ಜನ ಕೈಯಲ್ಲೂ. ಸೊ ಒಬ್ಬರು ಬಂದು ನಮ್ಮ ಅಮ್ಮನಿಗೆ ಎದುರಿಸೋ ಥರ ಹತ್ರದಲ್ಲೇ ಇದ್ದರು. ನಾನು ಸ್ವಲ್ಪ ಈ ಕಡೆಗೆ ಬಂದು ಅವ್ರು ಮೂರು ಜನ ಅಟ್ಟಿಸ್ಕೊಂಡು ಓಡೋದೆ ಸರ್. ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಮೀಟ್ರ್ ಗಂಟ ಓಡಿಸ್ಕೊಂಡು ಹೋದೆ. ಸೊ ಮಧ್ಯದಲ್ಲಿ ನನಗೂ ಒಂದು ಕಾಲಿಗೆ ಏಟು ಬೀಳ್ತು ಸರ್. ಸೊ ಏಟು ಬಿದ್ದಾದ್ಮೇಲೆ ನನಗೂ ಒಂದು ಗಾಬರಿಲಿ ಅಷ್ಟೊಂದು ಸ್ಪೀಡಾಗಿ ಓಡೋಕ್ಕೂ ಆಗಲಿಲ್ಲ. ಸೊ ಅದಾದಮೇಲೆ ಮನೆಗೆ ಬಂದು ನೋಡಿದ್ವಿ. ನೋಡಿದ್ರೆ ಬಾ ಎರಡು ಬೀರು ಹೊಡೆದಿದ್ದಾರೆ ಸರ್. ಒಂದು ಬೀರಲ್ಲಿ ಇದ್ದಿದ್ದು ನಮ್ಮ ಅಕ್ಕವ್ರ ಒಡವೆನ ಎತ್ಕೊಂಡು ಹೊರ್ಟೋಗಿದ್ದಾರೆ. ಮತ್ತು ಅದು ಬಿಟ್ಟು ಬೆಳ್ಳಿ ಐಟಮ್ಗಳು ಎತ್ಕೊಂಡು ಹೊರ್ಟೋಗಿದ್ದಾರೆ
ಹ್ಞೂ ಹ್ಞೂ ಸಿ ಸಿ ಟಿ ವಿ ಇದೆ ಅಲ್ವಾ ನಿಮ್ಮ ಮನೇಲಿ?
ಸರ್. ಇದೆ ಸಿ ಟಿ ಸಿ ಫುಟೇಜ್ ಇಲ್ಲೇ ಇದೆ ಸರ್. ನಾನು ನಿಮಗೆ ಹಾಂ ಸರ್, ಹೌದು ಸರ್.
ಹಾಂ, ಇವ್ರು ಇವರೇನಾ ಕಳ್ಳರು?
ಇಲ್ಲಿ ಬಂದಿರೋದೆಲ್ಲ ನೀವೇ ನೋಡ್ಬೋದು ಸರ್.
ಹ್ಞೂ
ಎರಡು ಕ್ಯಾಮ್ರಾದಲ್ಲೂ ಕೂಡ ಕ್ಯಾಪ್ಚರ್ ಆಗಿದೆ ಸರ್.
ಹ್ಞೂ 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 ಎಷ್ಟು ಜನ ಇದ್ರು ಒಟ್ಟು? ಮೂರು ಜನನಾ?
ಸರ್ ಮೂರು ಜನ ಇದ್ದರು ಸರ್.
ಹ್ಞೂ ಹ್ಞೂ ಹ್ಞೂ
ಮಧ್ಯಮ ಇದು ಬಾಡಿ ಎಲ್ಲ ಸಣ್ಣನೇ ಇತ್ತು ಸರ್.
ಹ್ಞೂ ಓ, ನಾಯಿ ಏನೋ ಓಡಿಸ್ತಿದ್ದಾರೆ ನೋಡಿ, ನಾಯಿ.
ಸೊ ಹಾಂ ಸರ್, ಹೌದು ಸರ್, ನಾಯಿ ಓಡಿಸ್ತಾ ಇದ್ದಾರೆ ಸರ್ ಬಂದಿದ್ದಿದ್ದು.
ಹ್ಞೂ ಇದು ನಿಮ್ಮ.